Friends, welcome back to my YouTube channel. ಇದು Rashmi's vlogs. ಇವತ್ತು ನಾನು ಸಿಂಪಲ್ ಆಗಿರೋದು ಅವಲಕ್ಕಿ ಮಾಡೋಣ ಅಂತ ಇದ್ದೀನಿ. ಬ್ಯಾಚುಲರ್ಸ್ಗೋಸ್ಕರ ಅವರು ಒಂದು ತಿಂಡಿ ಮಾಡ್ಕೊಳೋದಕ್ಕೆ ಸ್ವಲ್ಪ ಕಷ್ಟಪಡ್ತಾ ಇರ್ತಾರೆ, ಹೇಗೆ ಮಾಡೋದು ಹೇಗೆ ಬಿಡೋದು ಅಂತ ಹೇಳ್ಬಿಟ್ಟು. ಹಾಗೆಯೇ ಮತ್ತು ಯಾರಿಗೆ ತಿಂಡಿ ಮಾಡೋದಕ್ಕೆ ಬರೋದಿಲ್ವೋ ಅಂಥವರಿಗೋಸ್ಕರ ನಾನು ಈ ಥರ ಸಿಂಪಲ್ ಅವಲಕ್ಕಿನ ನಾನಿವತ್ತು ತೋರಿಸ್ಕೊಬರ್ತೀನಿ. ಬನ್ನಿ, ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋಣ.
ಇಲ್ಲಿ ಇವಾಗ ಎರಡು ಈರುಳ್ಳಿ, ಎರಡು ಟೊಮೊಟೊ, ಹಾಗೆ ಒಂದು ಮೂರು ಕಾಳು ಬೆಳ್ಳುಳ್ಳಿ, ಮೂರು ಹಸಿಮೆಣಸು, ಸ್ವಲ್ಪ ಕರ್ಬೇವಿನ ಸೊಪ್ಪು ಇದಿಷ್ಟು ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಸಾರಿ, ಎಣ್ಣೆ ಕಾಯ್ತಾ ಇದ್ದಂಗೆ ನಾನು ಸಾಸಿವೆ ಗೀಸಿವೆ ಏನೂ ಹಾಕಿಲ್ಲ. ಸಿಂಪಲಾಗಿ ಅಂದರೆ ಇನ್ನು ಭಾರಿ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಒಂದು ಮೂರು ಕಾಳು ಬೆಳ್ಳುಳ್ಳಿ. ಫ್ಲೈಟ್ ಹೋಗ್ತಾ ಇದೆ, ಸೌಂಡ್ ಬರ್ತಾ ಇದೆ ನಿಮಗೆ. ನಾನು ಮಾತಾಡೋದು ಇವಾಗ ಕೇಳಲ್ಲ, ಒಂದು ಸೆಕೆಂಡ್. ಅಲ್ಲಿವಾಗ ಎಣ್ಣೆ ಹಾಕ್ಕೊಂಡು ಮೂರು ಕಾಳು ಬೆಳ್ಳುಳ್ಳಿ ಹಾಕ್ಕೊಂಡು, ಹಾಗೆ ಮೂರು ಹಸಿಮೆಣ್ಸು ಹಾಕ್ಕೊಂಡು, ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಹಾಗೆ ಇವಾಗ ನೆಕ್ಸ್ಟ್ ಬಂದ್ಬಿಟ್ಟು ಈರುಳ್ಳಿ ಟೊಮೊಟೊ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಬ್ಯಾಚುಲರ್ಸ್ಗೆ ತುಂಬ ಈಸಿ ಆಗಲಿ ಅಂತ ಹೇಳ್ಬಿಟ್ಟು, ಯಾರಿಗೆ ಅಡುಗೆ ಬರಲ್ಲ ಅಂಥವ್ರಿಗೂ ತುಂಬ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಸಿಂಪಲ್ ಅಂದರೆ ಸಿಂಪಲಾಗಿ ನಾನು ಅವಲಕ್ಕಿ ಮಾಡೋದನ್ನು ನಾನು ತೋರಿಸ್ಕೊಡ್ತೀನಿ. ತುಂಬ ಈಸಿ ಇದೆ. ಬರೆದಿದ್ದವರು ಬೇಕಾದ್ರೆ ಮಾಡ್ಕೊಳ್ಬೋದು, ಅಡುಗೆ ಬರೆದಿದ್ದವರು ಬೇಕಾದ್ರೆ ಮಾಡ್ಕೊಳ್ಬೋದು. ಅಷ್ಟು ಸಿಂಪಲಾಗಿ ನಾನು ತೋರಿಸ್ಕೊಡ್ತಾ ಇದ್ದೀನಿ ಇವತ್ತು. ಇಲ್ಲಿವಾಗ ಇದಕ್ಕೆ ಹಳದಿ ಹಳದಿ ಸ್ವಲ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ಅರಿಶಿನ ಪುಡಿ ಅರಿಶಿನ ಪುಡಿ ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು ಹಾಗೆ ಸ್ವಲ್ಪ ಒಂದು ಸ್ಪೂನ್ ಹಾಕ ಉಪ್ಪು ಹಾಕ್ಕೊತಾ ಇದ್ದೀನಿ. ಪುಡಿ ಉಪ್ಪು ರುಚಿಗೆ ತಕ್ಕಷ್ಟು. ಇಷ್ಟಕ್ಕೆ ನಾನು ಇದಕ್ಕೆ ನಾನು ಉಪ್ಪು ಹಾಕ್ತೆ ಅಂದರೆ ಮತ್ತೆ ಇನ್ನೊಂದು ಸತಿ ನಾನು ಉಪ್ಪು ಹಾಕಲ್ಲ, ಇಷ್ಟಕ್ಕೆ ಮುಗಿಸ್ಬಿಡ್ತೀನಿ ನಾನು ಉಪ್ಪು ಹಾಕಿ. ಹಾಗೆ ಒಂದು ಸ್ವಲ್ಪ ಬೇಯಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ಲೋಸ್ ಮಾಡಿಟ್ಟಿರ್ತೀನಿ. ಇವಾಗ ಅದು ಬೆಂದಿದೆ. ಇವಾಗ ಈರುಳ್ಳಿ ಟೊಮೊಟೊ ಎಲ್ಲ ಸ್ವಲ್ಪ ಬೆಂದಿದೆ. ನೆಕ್ಸ್ಟ್ ಇವಾಗ ಅವಲಕ್ಕಿ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಫ್ರೆಂಡ್ಸ್. ನೀವು ಬೇಕಾದ್ರೆ ಬಂದವರು ಬಿಡಿ, ಬರೆದಿದ್ದವರು ಈ ರೀತಿಯಲ್ಲಿ ಸಿಂಪಲಾಗಿ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ಅವಾಗ ಬೆಳ್ಳುಳ್ಳಿ, ಮೆಣಸು, ಕರ್ಬೇವಿನ ಸೊಪ್ಪೆಲ್ಲ ನಾನು ಅವಾಗ ಏನು ಹಾಕಿದ್ದೆ, ಅವಾಗ ಕಡಲೆಬೇಳೆನೂ ನೀವು ಆ್ಯಡ್ ಮಾಡ್ಕೊಳ್ಬೋದು, ಶೇಂಗನ್ನು ಆ್ಯಡ್ ಮಾಡ್ಕೊಳ್ಬೋದು. ನಾನು ಅದೆಲ್ಲ ಏನೂ ಹಾಕಿಲ್ಲ, ನಮ್ಮ ಹಲ್ಲಿಗೆ ಆಗಲ್ಲ, ಅದಕ್ಕೋಸ್ಕರ ಹಾಕಲಿಲ್ಲ. ನೀವು ಹಾಕ್ಕೊಂಡು ತಿನ್ನಿ, ಟೇಸ್ಟಾಗಿರುತ್ತೆ. ಹಾಗೆ ಇದು ಚೆನ್ನಾಗಿ ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಇವಾಗ.
ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಇದಕ್ಕಿವಾಗ ಕಾಯಿ ತುರಿ ಇದ್ದರೆ ಕಾಯಿ ತುರಿ ಹಾಕೊಳ್ಳಿ, ಇನ್ನೂ ಟೇಸ್ಟಾಗಿರುತ್ತೆ, ಸಖತ್ತಾಗಿರುತ್ತೆ. ಇದಕ್ಕೆ ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ತಾಯಿದ್ದೀನಿ ಮೇಲಕ್ಕೆ, ಸ್ವಲ್ಪ ರುಚಿ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಇದನ್ನ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಇದು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಮತ್ತೆ ಕ್ಲೋಸ್ ಮಾಡಿಟ್ಟರೆ ಮುಗೀತು, ಅವಲಕ್ಕಿ ರೆಡಿ. ಈ ರೀತಿ ಒಂದು ಸತಿ ನೀವು ಮಾಡ್ಕೊಂಡು ತಿನ್ನಿ ಫ್ರೆಂಡ್ಸ್, ಸೂಪರಾಗಿರುತ್ತೆ. ಸುಮ್ಮನೆ ನಾನು ಹೇಳೋದಲ್ಲ, ಒಂದು ಸತಿ ಮಾಡ್ಕೊಂಡು ತಿಂದ್ರೇ ಗೊತ್ತಾಗುತ್ತೆ ಏನು ಟೇಸ್ಟ್ ಇರುತ್ತೆ ಅಂತೇಳ್ಬಿಟ್ಟು ನಿಮಗೇ ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಹೇಗೆ ಬಂದಿದೆ ಅಂತೇಳ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ ನನಗೆ. ಅವಲಕ್ಕಿಯಲ್ಲಿ ರೆಡಿ ಆಗಿದೆ. ಇಷ್ಟೇ ಕ್ಲೋಸ್ ಮಾಡಿ ಇಟ್ಟಿರ್ತೀನಿ, ಮುಗೀತು.
ಅವಲಕ್ಕಿ ಆಗಿದೆ, ಸರ್ವ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೇಗಿದೆ ಅಂತೇಳ್ಬಿಟ್ಟು ಟೇಸ್ಟ್ ನೋಡಿಬಿಟ್ಟು ಹೇಳ್ತೀನಿ.
ಹ್ಞೂ ಚೆನ್ನಾಗಿ ಬಂದಿದೆ. ಇಷ್ಟ ಸಿಂಪಲಾಗಿ ಮಾಡ್ಕೊಂಡು ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ. ನನಗೆ ಇದೇ ಇದೇ ರೀತಿ ಸಿಂಪಲಾಗಿ ತಿನ್ನೋಕ್ಕೆ ನನಗೆ ತುಂಬ ಇಷ್ಟ. ತುಂಬ ಓವರ್ ಮಸಾಲ ನನಗೆ ಇಷ್ಟನೇ ಆಗಲ್ಲ. ಈ ಥರ ಸಿಂಪಲಾಗಿದ್ದರೆ ಎಷ್ಟಾದ್ರೂ ತಿನ್ಬೋದು. ಹ್ಞೂ ಸಖತ್ತಾಗಿ ಬಂದಿದೆ ಫ್ರೆಂಡ್ಸ್, ಮಸ್ತಾಗಿದೆ. ಆ ಥರ ತಿಂಡಿ ಜೊತೆಗೆ ಒಂದು ಟೀ, ಹ್ಞೂ ಹ್ಞೂ ಸೂಪರಾಗಿರುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ಯಾರು ನನ್ನ ಚಾನಲ್ನ ಹೊಸದಾಗಿ ಹೊಸದಾಗಿ ನೋಡ್ತಾ ಇದ್ದಾರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನನ್ನ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.